ಸ್ನೇಹಿತರೆ, ನಮ್ಮ ದೇಶದಲ್ಲಿ ನಡೆದಿರುವ ಈ ಒಂದು ಘಟನೆ ನಿಜವಾಗಿಯೂ ಮೈ ರೋಮಾಂಚನಗೊಳಿಸುತ್ತೆ. ದಾರಿಯಲ್ಲಿ ಎರಡು ಟ್ರಕ್ ನಿಂತಿರುತ್ತೆ, ಚಾಲಕ ಇರಲ್ಲ. ಅಧಿಕಾರಿಗಳಿಗೆ ಅನುಮಾನ ಬಂದು ಲಾರಿಯ ಬಾಗಿಲು ಓಪನ್ ಮಾಡಿ ನೋಡಿ ಹೆದರೇ ಬಿಡ್ತಾರೆ. ನಂತರ ಮುಖ್ಯಮಂತ್ರಿಗಳೇ ಸ್ಥಳಕ್ಕೆ ಧಾವಿಸಬೇಕಾಗತ್ತೆ. ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ, ದಯವಿಟ್ಟು ಯಾರು ವಿಡಿಯೋನ ಸ್ಕಿಪ್ ಮಾಡಬೇಡಿ, ಪೂರ್ತಿ ನೋಡಿ. ಹಾಗೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ ಮತ್ತು ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡೋದನ್ನ ಮರೆಯಬೇಡಿ. ಈ ಒಂದು ಘಟನೆ ನಡೆದಿರೋದು ತೆಲಂಗಾಣ ರಾಜ್ಯದ ಗಡ್ವಾಲ್ ಎಂಬ ನಗರದಲ್ಲಿ ಇರುವ ನ್ಯಾಷನಲ್ highway ಯಲ್ಲಿ. highway ಯಲ್ಲಿ ಎರಡು ಅನುಮಾನಾಸ್ಪದ ಟ್ರಕ್ಗಳು ಚಲಿಸುತ್ತಾ ಇರುತ್ತೆ. ಗಡ್ವಾಲ್ highway ಯ ಮೊದಲ ಎರಡು ಹಂತದ ಟೋಲ್ಗೇಟ್ ಅನ್ನು ದಾಟಿ ಸ್ವಲ್ಪ ದೂರ ಹೋದ ಮೇಲೆ ಎರಡು ಲಾರಿಯಲ್ಲಿ ಒಂದು ಲಾರಿ ಕೆಟ್ಟು ನಿಲ್ಲುತ್ತೆ. highway ಯ ಪಕ್ಕದಲ್ಲಿ ಎರಡೂ ಲಾರಿಗಳು ಅನುಮಾನಾಸ್ಪದವಾಗಿ ನಿಂತಿರುತ್ತೆ. ಆದರೆ ಅಲ್ಲಿ highway ಯಲ್ಲಿ ಓಡಾಡುವ ಜನಗಳಿಗಾಗಲಿ ಅಧಿಕಾರಿಗಳಿಗಾಗಲಿ ಯಾವುದೇ ರೀತಿ ಅನುಮಾನ ಬರಲ್ಲ. highway ಪಕ್ಕದಲ್ಲಿ ಲಾರಿಗಳು ನಿಲ್ಲೋದು ಸರ್ವೇ ಸಾಮಾನ್ಯ. ಲಾರಿ ರಿಪೇರಿ ಮಾಡೋದಕ್ಕೆ ನಿಲ್ಲಿಸ್ತಾರೆ, ಇಲ್ಲ ಅಂದರೆ ಚಾಲಕ ವಿಶ್ರಾಂತಿ ಪಡೆಯೋದಕ್ಕೆ ಲಾರಿಯನ್ನು ನಿಲ್ಲಿಸ್ತಾರೆ. ಲಾರಿ ಚಾಲಕರು ಲಾರಿಯನ್ನು ರಿಪೇರಿ ಮಾಡ್ತಾ ಇರ್ತಾರೆ. ಪೊಲೀಸ್ ಅಧಿಕಾರಿಗಳು ಕೂಡ highway ಯಲ್ಲಿ ಇವರನ್ನು ನೋಡಿಕೊಂಡು ಓಡಾಡ್ತಾ ಇರ್ತಾರೆ. ಆದರೆ ಸ್ವಲ್ಪನೂ ಅನುಮಾನ ಬರೋದಿಲ್ಲ. ಎರಡು ಲಾರಿಯು ಒಂದೇ ಸಲ ಒಂದೇ ಜಾಗಕ್ಕೆ ಹೋಗಬೇಕಾಗಿರುತ್ತೆ. ಒಂದು ಲಾರಿಯು ಕೆಟ್ಟಿದೆ ಅಂತ ಮತ್ತೊಂದು ಲಾರಿ ಮುಂದೆ ಹೋಗುವಂತಿಲ್ಲ. ಒಂದು ಲಾರಿ ಕೆಟ್ಟಿ ನಿಂತಿರುವ ಕಾರಣ ಮತ್ತೊಂದು ಲಾರಿ ಕೂಡ ನಿಲ್ಲಲೇಬೇಕಾಗುತ್ತೆ. ಎರಡು ಲಾರಿಯು highway ಪಕ್ಕದಲ್ಲಿ ನಿಂತು ಒಂದು ರಾತ್ರಿ ಕಳೆದು ಹೋಗುತ್ತೆ, ಮತ್ತೆ ಬೆಳಗ್ಗೆ ಆಗುತ್ತೆ. ಪೊಲೀಸ್ ಅಧಿಕಾರಿಗಳು ಪಕ್ಕದಲ್ಲೇ ಹಾದು ಹೋಗುತ್ತಾ ಇರುವಾಗ ಲಾರಿ ಡ್ರೈವರ್ಗೆ ಕೇಳ್ತಾರೆ, ನಿನ್ನೆಯಿಂದ ನಿಮ್ಮ ಲಾರಿ ಇಲ್ಲೇ ನಿಂತಿದೆ, ಏನಾಯಿತು, ನೀವು ಎಲ್ಲಿಂದ ಬಂದಿದ್ದೀರಿ, ಎಲ್ಲಿಗೆ ಹೋಗುತ್ತಾ ಇದ್ದೀರಿ ಅಂತ. ಅದಕ್ಕೆ ಲಾರಿ ಡ್ರೈವರ್ ಹೇಳ್ತಾನೆ, ನಾವು ಕೇರಳದಿಂದ ಹೈದರಾಬಾದ್ ಕಡೆ ಹೋಗುತ್ತಾ ಇದ್ದೇವೆ, ನನ್ನ ಲಾರಿ ಕೆಟ್ಟು ನಿಂತು ಹೋಗಿದೆ, ರಿಪೇರಿ ಮಾಡುತ್ತಾ ಇದ್ದೇನೆ, ನನ್ನ ಸಹಪಾಠಿ ಲಾರಿ ಅವನು ಕೂಡ ನನಗೆ ಸಹಾಯ ಮಾಡುತ್ತಾ ಇದ್ದಾನೆ ಅಂತ ಹೇಳ್ತಾನೆ. ಅದಕ್ಕೆ ಪೊಲೀಸ್ ಅಧಿಕಾರಿಗಳು, ನಿಮ್ಮ ಲಾರಿಯನ್ನು ಇವತ್ತೇ ಬೇಗ ರಿಪೇರಿ ಮಾಡಿಕೊಳ್ಳಿ, ನಾಳೆ ನೀವು ಇಲ್ಲಿ ಕಾಣುವಂತಿಲ್ಲ, highway ಪಕ್ಕದಲ್ಲಿ ಈ ರೀತಿ ದಿನಗಟ್ಟಲೆ ಲಾರಿಯನ್ನು ನಿಲ್ಲಿಸಬಾರದು ಅಂತ ಹೇಳಿ ಪೊಲೀಸರು ಅಲ್ಲಿಂದ ಹೊರಟು ಹೋಗ್ತಾರೆ. ಮೂರನೇ ದಿನ ಪೊಲೀಸ್ ಅಧಿಕಾರಿಗಳು ಅದೇ ಜಾಗಕ್ಕೆ ಬರ್ತಾರೆ. ಎರಡೂ ಲಾರಿಗಳು ಅಲ್ಲೇ ನಿಂತಿರುತ್ತೆ. ಚಾಲಕರು ಆ ಲಾರಿಯನ್ನು ರಿಪೇರಿ ಮಾಡ್ತಾ ಇರ್ತಾರೆ. ಮೂರು ದಿನ ಆದರೂ ಒಂದೇ ಕಡೆ ಲಾರಿ ನಿಂತಿದೆ. ಹಾಗಾಗಿ ಪೊಲೀಸ್ ಅಧಿಕಾರಿಗಳಿಗೆ ಅನುಮಾನ ಬಂದು ಎರಡು ಲಾರಿ ಒಳಗೆ ಏನಿದೆ ತೋರಿಸಿ ಅಂತ ಹೇಳ್ತಾರೆ. ಲಾರಿ ಚಾಲಕ ಹೇಳ್ತಾನೆ, ಸರ್, ಲಾರಿ ಒಳಗಡೆ ಏನೋ ಒಂದು ಇದೆ, ಅದನ್ನು ಯಾರು ಕೂಡ ನೋಡುವಂತಿಲ್ಲ, ಜನಸಾಮಾನ್ಯರಿಗೆ ಗೊತ್ತಾಗಬಾರದು, ದಯವಿಟ್ಟು ನೀವು ಕೂಡ ಓಪನ್ ಮಾಡಿ ನೋಡಬೇಡಿ ಅಂತ ಹೇಳ್ತಾನೆ. ಚಾಲಕ ಈ ರೀತಿ ಹೇಳಿದ ಮೇಲೆ ಪೊಲೀಸ್ ಅಧಿಕಾರಿಗಳಿಗೆ ನೂರು ಪಟ್ಟು ಅನುಮಾನ ಹೆಚ್ಚಾಗಿ ಬಿಡುತ್ತೆ. ನನ್ನ ಈ ವಿಡಿಯೋ ನೋಡುತ್ತಿರುವ ಪ್ರತಿಯೊಬ್ಬ ವೀಕ್ಷಕರಿಗೂ ಕೂಡ ಲಾರಿ ಒಳಗೆ ಏನಿರಬಹುದು ಅಂತ ಕುತೂಹಲ ನಿಮಗೂ ಹೆಚ್ಚಾಗಿದೆ ಅಂದುಕೊಳ್ಳುತ್ತೇನೆ. ಸ್ಥಳದಲ್ಲಿ ಇದ್ದ ಇಬ್ಬರು ಪೊಲೀಸ್ ಅಧಿಕಾರಿಗಳು ಲಾರಿಯ ಬಾಗಿಲನ್ನು ಓಪನ್ ಮಾಡೋದಕ್ಕೆ ನೋಡ್ತಾರೆ. ಆದರೆ ಏನೇ ಮಾಡಿದರೂ ಓಪನ್ ಆಗೋದಿಲ್ಲ. ಹಾಗಾಗಿ ಇನ್ನೂ ಇಬ್ಬರು ಪೊಲೀಸರನ್ನು ಸ್ಥಳಕ್ಕೆ ಬರೋದಕ್ಕೆ ಹೇಳ್ತಾರೆ. ಆರು ಪೊಲೀಸ್ ಅಧಿಕಾರಿಗಳು ಲಾರಿಯ ಬಾಗಿಲನ್ನು ತೆರೆಯೋದಕ್ಕೆ ಮುಂದಾಗ್ತಾರೆ. ಆದರೆ ಬಾಗಿಲು ತೆರೆಯೋದಿಲ್ಲ. ಬಾಗಿಲಿಗೆ ಹೈಟೆಕ್ ಸೆಕ್ಯೂರಿಟಿಯನ್ನು ಅಳವಡಿಸಲಾಗಿರುತ್ತೆ. ಈ ರೀತಿಯ ಬಾಗಿಲನ್ನು ಭಾರತ ದೇಶದ ಮಿಲಿಟರಿ ಅಧಿಕಾರಿಗಳು ಮಾತ್ರ ತೆಗೆಯೋದಕ್ಕೆ ಸಾಧ್ಯ. ಇಷ್ಟೆಲ್ಲ ಆದರೂ ಕೂಡ ಲಾರಿ ಒಳಗಡೆ ಏನಿದೆ ಅಂತ ಲಾರಿ ಚಾಲಕರು ಬಾಯಿ ಬಿಡೋದಿಲ್ಲ. ಲಾರಿ ಬಾಗಿಲನ್ನು ಮುರಿಯಬೇಡಿ, ಒಳಗಡೆ ಇರುವ ಮಾಹಿತಿಯನ್ನು ನಾವು ಬಹಿರಂಗ ಪಡಿಸುವಂತಿಲ್ಲ, ದಯವಿಟ್ಟು ಈ ವಿಚಾರವನ್ನು ಅರ್ಥ ಮಾಡಿಕೊಳ್ಳಿ ಅಂತ ಅಧಿಕಾರಿಗಳಿಗೆ ಚಾಲಕ ರಿಕ್ವೆಸ್ಟ್ ಮಾಡಿಕೊಳ್ಳುತ್ತಾನೆ. ಆದರೆ ಪೊಲೀಸ್ ಅಧಿಕಾರಿಗಳು ಬಿಡೋದಿಲ್ಲ. ಮೂರು ದಿನ ಆದರೂ ಲಾರಿ ಒಂದೇ ಕಡೆ ನಿಂತಿದೆ. ಲಾರಿ ಒಳಗಡೆ ಏನಿದೆ ಅಂತ ನೋಡೋದಕ್ಕೂ ಬಿಡುತ್ತಾ ಇಲ್ಲ. ಈ ರೀತಿ ಆದರೆ ಪ್ರತಿಯೊಬ್ಬ ಅಧಿಕಾರಿಗಳಿಗಾಗಿರ್ಬೋದು, ಸಾಮಾನ್ಯ ಜನಗಳಿಗಾಗಿರಬಹುದು, ಅನುಮಾನ ಬಂದೇ ಬರುತ್ತೆ. ಬೇರೆ ದಾರಿ ಇಲ್ಲದೆ ಪೊಲೀಸ್ ಅಧಿಕಾರಿಗಳು ಅಲ್ಲಿನ ಸರ್ಕಾರದ ಸಹಾಯದೊಂದಿಗೆ ಮಿಲಿಟರಿ ಅಧಿಕಾರಿಗಳನ್ನ ಕರೆಸುತ್ತಾರೆ. ಮಿಲಿಟರಿ ಅಧಿಕಾರಿಗಳು ತಡ ಮಾಡದೆ ಘಟನಾ ಸ್ಥಳಕ್ಕೆ ಬರ್ತಾರೆ. ಯಾಕಪ್ಪ ಅಂದರೆ ಇದು ಚುನಾವಣೆ ಸಮಯ, ಮಿಲಿಟರಿ ಅಧಿಕಾರಿಗಳು ತುಂಬಾ ಅಲರ್ಟ್ ಅಲ್ಲಿ ಇರ್ತಾರೆ. ಯಾಕಪ್ಪ ಅಂದರೆ ಲಾರಿ ಒಳಗಡೆ ಬಾಂಬ್ ಇರಬಹುದು, ಸ್ಮಗ್ಲಿಂಗ್ ಗೂಡ್ಸ್ ಇರಬಹುದು, ಅಥವಾ ಕಳ್ಳ ಸಾಗಾಣಿಕೆ ನಡೆಯುತ್ತಾ ಇರಬಹುದು. ಇದೇ ಕಾರಣಕ್ಕೆ ಮಿಲಿಟರಿಯವರು ಬಂದಿದ್ದು. ಮಿಲಿಟರಿ ಸಿಬ್ಬಂದಿಗಳು ಮತ್ತು ಪೊಲೀಸ್ ಅಧಿಕಾರಿಗಳು ಇಬ್ಬರು ಸೇರಿಕೊಂಡು ಎರಡು ಲಾರಿಯ ಬಾಗಿಲನ್ನು ಕಷ್ಟಪಟ್ಟು ಓಪನ್ ಮಾಡ್ತಾರೆ. ಲಾರಿ ಒಳಗಡೆ ನೋಡಿದ ಅಧಿಕಾರಿಗಳಿಗೆ ಒಂದು ಕ್ಷಣ ಹೃದಯ ಬಡಿತವೇ ನಿಂತು ಹೋಗುತ್ತೆ. ಯಾಕಪ್ಪ ಅಂದರೆ ಎರಡು ಲಾರಿಯ ಒಳಗಡೆ ಕಂಡಿದ್ದು ರಾಶಿ ರಾಶಿ ದುಡ್ಡು. ಭಾರತ ದೇಶದಲ್ಲಿ ಮೊದಲ ಬಾರಿಗೆ ಲಾರಿಯ ಒಳಗೆ ಇಷ್ಟೊಂದು ದುಡ್ಡು ಕಂಡು ಬಂದಿದ್ದು. ಎರಡು ಲಾರಿಯ ಒಳಗೆ ಇದ್ದ ದುಡ್ಡು ಎಷ್ಟಿರಬಹುದು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಎರಡು ಲಾರಿಯ ಒಳಗೆ ಲೋಡ್ ಆಗಿದ್ದು ಬರೋಬ್ಬರಿ ಏಳ್ನೂರ ಐವತ್ತು ಕೋಟಿ ರೂಪಾಯಿಗಳು. ನಂತರ ಈ ವಿಚಾರ ಆ ರಾಜ್ಯದ ಮುಖ್ಯಮಂತ್ರಿ ತನಕ ಹೋಗುತ್ತೆ. ಮುಖ್ಯಮಂತ್ರಿ ಕೂಡ ಸ್ಥಳಕ್ಕೆ ಧಾವಿಸುತ್ತಾರೆ. ಮಿಲಿಟರಿ ಸಿಬ್ಬಂದಿಗಳು, ಅಧಿಕಾರಿಗಳು ಚಾಲಕರನ್ನು ವಿಚಾರಣೆ ಮಾಡಿದಾಗ ಬೇರೆ ದಾರಿ ಇಲ್ಲದೆ ಎಲ್ಲ ಸತ್ಯವನ್ನು ಹೇಳುತ್ತಾರೆ. ಅಧಿಕಾರಿಗಳು ಏನು ಅಂದುಕೊಳ್ಳುತ್ತಾರೆ ಅಂದರೆ ದುಡ್ಡು ಕಳ್ಳ ಸಾಗಾಣಿಕೆಯಲ್ಲಿ ಸಾಗಿಸುತ್ತಾ ಇದ್ದಾರೆ ಅಂತ. ಆದರೆ ಲಾರಿಯಲ್ಲಿ ಸಿಕ್ಕ ಏಳ್ನೂರ ಐವತ್ತು ಕೋಟಿ ರೂಪಾಯಿ ದುಡ್ಡು ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾಗೆ ಸೇರಿದ್ದು. ಹೈದರಾಬಾದ್ನಲ್ಲಿ ಇರುವ ತಮ್ಮದೇ ಆದ ಬ್ರಾಂಚ್ಗಳಿಗೆ ಹಂಚೋದಕ್ಕೆ ಈ ದುಡ್ಡು ಹೋಗುತ್ತಾ ಇರುತ್ತೆ. ಪೊಲೀಸ್ ಅಧಿಕಾರಿಗಳು ಬ್ಯಾಂಕ್ ಸಿಬ್ಬಂದಿ ಮತ್ತು ಆರ್ ಬಿ ಐ ಹತ್ತಿರ ಕರೆ ಮುಖಾಂತರ ಎಲ್ಲ ವಿಚಾರವನ್ನು ತಿಳಿಸುತ್ತಾರೆ. ಈ ದುಡ್ಡು ಯಾವುದೇ ಸ್ಮಗ್ಲಿಂಗ್ ದುಡ್ಡಲ್ಲ, ಒಂದು ಬ್ಯಾಂಕಿಂದ ಮತ್ತೊಂದು ಬ್ಯಾಂಕಿಗೆ ಹೋಗುತ್ತಾ ಇರೋದು ಅಂತ ಆರ್ ಬಿ ಐ ಕನ್ಫರ್ಮ್ ಮಾಡುತ್ತೆ. ಅಧಿಕಾರಿಗಳು ಅಯ್ಯೋ ದೇವರೇ ಅಂತ ಹೇಳಿ ತಲೆ ಚೆಚ್ಚಿಕೊಳ್ತಾರೆ. ಈ ಚಾಲಕರು ಮುಂಚೆನೆ ನಮಗೆ ಎಲ್ಲಾ ಮಾಹಿತಿ ಹೇಳಿದ್ರೆ ಇಷ್ಟೊಂದು ಸಮಸ್ಯೆನೆ ಬರುತ್ತಿರಲಿಲ್ಲ ಅಂತ. ಒಂದು ಬ್ಯಾಂಕಿಂದ ಮತ್ತೊಂದು ಬ್ಯಾಂಕಿಗೆ ಟ್ರಕ್ಕಲ್ಲಿ ನೂರು ಕೋಟಿಗೂ ಹೆಚ್ಚು ದುಡ್ಡನ್ನು ಸಾಗಿಸುವಾಗ ಚಾಲಕರು ಯಾವುದೇ ಮಾಹಿತಿಯನ್ನು ಯಾರಿಗೂ ಕೊಡುವಂತಿಲ್ಲ. ಪೊಲೀಸ್ ಅಧಿಕಾರಿಗಳಾಗಿರಬಹುದು, ಮುಖ್ಯಮಂತ್ರಿಗಳಾಗಿರಬಹುದು, ಮಿಲಿಟರಿ ಅವರಿಗೂ ಕೂಡ ಆಗಿರಬಹುದು, ಎಲ್ಲೂ ಕೂಡ ಗುಟ್ಟು ಬಿಟ್ಟು ಕೊಡೋ ಹಾಗಿಲ್ಲ. ಯಾಕಪ್ಪ ಅಂದರೆ ಕದೀಮರ ಕಣ್ಣು ಮತ್ತು ಡಕಾಯಿತರ ಕಣ್ಣಿಗೆ ಬೀಳುವ ಸಾಧ್ಯತೆ ಇರುತ್ತೆ. ಮತ್ತು ಸಾಕಷ್ಟು ಸಲ ದುಡ್ಡನ್ನು ಟ್ರಾನ್ಸ್ಫರ್ ಮಾಡುವಾಗ ಪ್ರೊಟೆಕ್ಷನ್ ತೆಗೆದುಕೊಳ್ಳದೆ ಸಾಮಾನ್ಯ ಲಾರಿಗಳ ರೀತಿ ಚಲಾಯಿಸುತ್ತಾ ದುಡ್ಡನ್ನು ಟ್ರಾನ್ಸ್ಫರ್ ಮಾಡಿ ಬರ್ತಾರೆ. ಹೊರಗಡೆಯಿಂದ ನೋಡೋದಕ್ಕೆ ಸಾಮಾನ್ಯ ಲಾರಿ ರೀತಿ ಕಂಡು ಬರುತ್ತೆ, ಆದರೆ ಪ್ರೊಟೆಕ್ಷನ್ ತುಂಬಾ ಸೆಕ್ಯೂರ್ ಆಗಿ ಇರುತ್ತೆ. ಈ ಲಾರಿಯ ಲಾಕ್ ಅನ್ನು ಓಪನ್ ಮಾಡಬೇಕು ಅಂದರೆ ಒಂದು ದಿನ ಆದ್ರೂ ಬೇಕಾಗುತ್ತೆ.
ಈ ರೀತಿಯ ಸೀಕ್ರೆಟ್ ಮನಿ ಟ್ರಾನ್ಸ್ಫರ್ ಈಗ ಎಲ್ಲರಿಗೂ ಗೊತ್ತಾಗಿದೆ, ಹಾಗಾಗಿ ಸೀಕ್ರೆಟ್ ಆಗಿ ಉಳಿದಿಲ್ಲ. ಈ ಸೀಕ್ರೆಟ್ ಮನಿ ಟ್ರಾನ್ಸ್ಫರ್ ಅನ್ನು ದೇಶಾದ್ಯಂತ ನಿಲ್ಲಿಸಲಾಗಿದ್ದು, ಈಗ ಬೇರೆ ರೀತಿಯ ಹೊಸ ಟ್ರಾನ್ಸ್ಪೋರ್ಟ್ ಅನ್ನು ಕಂಡುಹಿಡಿದು ಮನಿ ಟ್ರಾನ್ಸ್ಫರ್ ಮಾಡುತ್ತಾ ಇದ್ದಾರೆ. ಈ ರೀತಿ ರಹಸ್ಯವಾಗಿ ಒಂದು ಬ್ಯಾಂಕಿಂದ ಮತ್ತೊಂದು ಬ್ಯಾಂಕಿಗೆ ದುಡ್ಡನ್ನು ಟ್ರಾನ್ಸ್ಫರ್ ಮಾಡ್ತಾ ಇದ್ದಿದ್ದು ಯಾರಿಗೂ ಗೊತ್ತೇ ಇರಲಿಲ್ಲ. ಸ್ವತಃ ಪೊಲೀಸ್ ಅಧಿಕಾರಿಗಳಿಗೆ ಶಾಕ್ ಆಗುತ್ತೆ. ಭಾರತ ದೇಶದಲ್ಲಿ ಇದೇ ರೀತಿಯ ಸಾವಿರ ಸಾವಿರಾರು ರಹಸ್ಯಗಳು ಇವೆ. ಸಾಮಾನ್ಯ ಜನಗಳಿಗಾಗಲಿ ಅಧಿಕಾರಿಗಳಿಗಾಗಲಿ ಅಷ್ಟೇ ಯಾಕೆ, ದೊಡ್ಡ ದೊಡ್ಡ ರಾಜಕಾರಣಿ ವ್ಯಕ್ತಿಗಳಿಗೂ ಕೂಡ ಇವುಗಳ ಬಗ್ಗೆ ಗೊತ್ತಿರಲ್ಲ. ಎಲ್ಲವೂ ಸೀಕ್ರೆಟ್ ಆಗಿ ನಡೆಯುತ್ತಾ ಇರುತ್ತೆ. ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನ ಮರೆಯಬೇಡಿ. ಇದೇ ರೀತಿ ಇಂಟ್ರೆಸ್ಟಿಂಗ್ ವಿಚಾರದೊಂದಿಗೆ ಖಂಡಿತ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿವರೆಗೂ ಎಲ್ಲರಿಗೂ ಶುಭ ದಿನ.